ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಕಲ್ಲತ್ತಿಗಿರಿ ಹೋಗೋದಕ್ಕೆ ಹಿರೇಮಳಲಿಯಿಂದ ಹೊರಟಿದ್ದೀವಿ ಫ್ರೆಂಡ್ಸ್. ಲೈಟ್ ಲೈಟಾಗಿ ಅಲ್ಲೊಂದು ಇಲ್ಲೊಂದು ಶಾರ್ಟ್ ಶಾರ್ಟ್ ಆಗಿ ವಿಡಿಯೋ ಮಾಡ್ತಾ ಹೋದೆ. ನಾವು ಸಂಜೆ 5 ಗಂಟೆ 5:30 ಸುಮಾರು ನಮ್ಮ ಹಿರೇಮಳಲಿನ ಬಿಟ್ಟಿದ್ದು ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಲೈಟಾಗಿ ಮಳೆನೂ ಸಹಿತ ಬರ್ತಾ ಇತ್ತು ಫ್ರೆಂಡ್ಸ್. ನಾವು ಹೀಗೆ 5, 5:30ಗೆ ಊರು ಬಿಟ್ಟು ಹೊರಟ್ವಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಮಳೆ ಸಂಜೆ ಟೈಮು ಮಳೆ ಬರ್ತಾ ಇತ್ತು, ಯಾವ ರೀತಿ ಇರುತ್ತೆ ಅಂತ ತುಂಬಾನೇ ಚೆನ್ನಾಗಿತ್ತು ಫ್ರೆಂಡ್ಸ್. ಬರ್ತಾ ಬರ್ತಾ ಹೋಗ್ತಾ ಹೋಗ್ತಾ ಕಲ್ಲತ್ತಿಗಿರಿ ಹತ್ತತ್ರ ಹೋದ್ವಿ, ತುಂಬಾನೇ ಕತ್ಲಾಗೋಗಿತ್ತು ಫ್ರೆಂಡ್ಸ್. ಇವಾಗ ನಾನು ಕತ್ಲಲ್ಲೂ ಒಂದು ವಿಡಿಯೋ ಇರಲಿ ಅಂತ ಹೇಳಿ ಮಾಡಿದ್ದೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಇನ್ನೇನು ಒಳಗಡೆ ಹೋಗೋ ಟೈಮು ಫ್ರೆಂಡ್ಸ್. ನಾವು ಅಲ್ಲಿಗೆ ಹೋದಾಗ ಅಂದರೆ ಅಲ್ಲಲ್ಲಿ ಹೆಣ್ಮಕ್ಳು ಇರುತ್ತಲ್ಲ, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಸ್ಟಾಪ್ ಮಾಡ್ತಾ ಹೋದ್ವಿ ಫ್ರೆಂಡ್ಸ್. ಹಾಗಾಗಿ ನಾವು 9 ಗಂಟೆ ಕರೆಕ್ಟಾಗಿ 8:45 9 ಗಂಟೆಗೆ ಅಲ್ಲಿದ್ವಿ ಫ್ರೆಂಡ್ಸ್. ನೋಡಿ, ಆಲ್ರೆಡಿ ನಮ್ಮ ಮನೆ ವ್ಯಾನು, ಕಾರು, ಟ್ರ್ಯಾಕ್ಟರ್ಗಳು ಎಲ್ಲ ಬಂದಿದ್ವು ಫ್ರೆಂಡ್ಸ್. ಅಲ್ಲೇ ಸ್ಟಾಪು ಸಹಿತ ಆಗಿದ್ವು, ಅವ್ರು ತುಂಬಾನೇ ಬೇಗ ಬಂದಿದ್ರು. ನೋಡ್ತಾ ಇದ್ದೀರಲ್ಲ, ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಇದು ಎಂಟ್ರೆನ್ಸ್ ಫ್ರೆಂಡ್ಸ್. ಇವಾಗ ನಾವು ಒಳಗಡೆ ರೂಮ್ ಮಾಡಿದ್ವಿ, ರೂಮ್ ಒಳಗಡೆ ಇದ್ವಿ ಫ್ರೆಂಡ್ಸ್. ಮಕ್ಕಳನ್ನೆಲ್ಲ ತುಂಬಾ ಚಳಿ ಇತ್ತು ಫ್ರೆಂಡ್ಸ್. ಮಕ್ಕಳು ಎಲ್ಲ ಮಲಗಬೇಕು ಅಂತಿದ್ರು. ನೈಟ್ ಎಲ್ಲ ಕ್ಲೋಸ್ ಮಾಡ್ತಾರಂತೆ, ತುಂಬಾ ಮಳೆ ಇರೋ ಕಾರಣ, ನೀರ್ ಜಾಸ್ತಿ ಬರೋ ಕಾರಣ ಗೇಟ್ ಹಾಕ್ಬಿಟ್ಟಿದ್ರು ಫ್ರೆಂಡ್ಸ್. ಹಾಗಾಗಿ ನಾವು ರೂಮಲ್ಲಿ ಹೋಗಿ ಕೂತಿದ್ವಿ. ಇನ್ನೂ ಊಟಕ್ಕೆ ರೆಡಿ ಮಾಡ್ತಾ ಇದ್ರು, ಹಾಗಾಗಿ ಕೂತಿದ್ವಿ. ಹಾಗೆ ಕೂತಿರೋದೇನು ಅಂತ ಹೇಳ್ಬಿಟ್ಟು ತರಕಾರಿ ಕೊಟ್ರು ಫ್ರೆಂಡ್ಸ್. ತರಕಾರಿ ಸೋಸ್ತಾ ಇದ್ವಿ. ತಿಂಡಿ ತಿಂದ್ಬಿಟ್ಟು ತರಕಾರಿ ಸೋಸ್ಲಿಕ್ಕೆ ಹೋದ್ವಿ. ತಿಂಡಿ ತಿನ್ನೋದು ವಿಡಿಯೋ ಮಾಡಿಲ್ಲ ಫ್ರೆಂಡ್ಸ್. ನಂತರ ತರಕಾರಿ ಸೋಸ್ಕೊಟ್ವಿ ಬೆಳಗ್ಗೆ. ನಂತರ ಇದು ಫ್ರೆಂಡ್ಸ್ ಎಂಟ್ರೆನ್ಸ್ ನೋಡ್ತಾ ಇದ್ದೀರಲ್ಲ, ಈ ರೀತಿ ಬೆಳಗ್ಗೆ ಫ್ರೆಂಡ್ಸ್. ಇದು ತುಂಬಾ ಜನ ಏನಿರ್ಲಿಲ್ಲ ಬೆಳಗ್ಗೆ ಏನೋ. ನೋಡಿ ಫ್ರೆಂಡ್ಸ್, ತುಂಬಾ ಜೋರಾಗಿ ನೀರು ಬರ್ತಾ ಇತ್ತು ನೋಡಿ ಫ್ರೆಂಡ್ಸ್. ಆವಾಗ ನಾವಿವಾಗ ಗಂಗಮ್ಮನ್ ಮಾಡ್ಕೋಬೇಕಲ್ಲ, ಗಂಗಮ್ಮನ್ ಮಾಡ್ಬೇಕು ಅಂತ ಹೇಳಿ ನಮ್ಮನ್ನ ಬೇಗ ಸ್ನಾನಕ್ಕೆ ಕಳ್ಸಿದ್ರು ಫ್ರೆಂಡ್ಸ್. ಹಾಗಾಗಿ ನಾವು ಬೇಗನೆ ಗಂಗಮ್ಮನ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಬೇಗ ಬಂದ್ವಿ ಸ್ನಾನ ಮಾಡ್ಲಿಕ್ಕೆ. ತುಂಬಾ ಮಳೆ ಇರೋದ್ರಿಂದ ತುಂಬಾ ಜೋರಿತ್ತು ಫ್ರೆಂಡ್ಸ್. ಮಕ್ಕಳೆಲ್ಲ ತುಂಬಾ ಹೆದರ್ತಿದ್ರು. ಮಕ್ಕಳೆಲ್ಲ ರೂಮಲ್ಲೇ, ನನ್ನ ಮಗ ರೂಮಲ್ಲೇ ತೊಳ್ಕೊಂಡಿದ್ದ, ಬಟ್ ನಾವು ಬಿಡ್ಲಿಲ್ಲ. ಇಲ್ಲಿಗೆ ಬಂದು ಹಂಗೆ ಹೋಗೋದು ಚೆನ್ನಾಗಿರಲ್ಲ ಅಂತ ಹೇಳಿ ಮತ್ತೆ ಎರಡೆರಡು ಚೊಂಬು ಒಯ್ದ್ವಿ. ಅಂದ್ರೆ ಅಲ್ಲೇ ಸ್ವಲ್ಪ ಸ್ವಲ್ಪ ನೀರಲ್ಲಿ ಮುಳುಗಿಸ್ಬಿಟ್ಟು ಹೆಬ್ಬಸ್ಕೊಂಡ್ವಿ. ನೋಡಿ ಫ್ರೆಂಡ್ಸ್, ಎಷ್ಟು ಜೋರಾಗಿ ಬರ್ತೈತೆ ಅಂದ್ರೆ ತುಂಬಾ ರಾತ್ರಿ ಎಲ್ಲ ತುಂಬಾ ಆರ್ಭಟ ಇತ್ತು ಫ್ರೆಂಡ್ಸ್, ಕೇಳೋಕೆ ಆಗ್ತಾ ಇರ್ಲಿಲ್ಲ. ಅಪ್ಪ ತುಂಬಾ ಭಯಾನೂ ಆಗ್ತಿತ್ತು. ನಾವಿನ್ನೇನು ದೇವಸ್ಥಾನಕ್ಕೆ ಹೋಗಲ್ಲ, ಇಷ್ಟೊಂದು ಅರ್ಬಡಿಸ್ತೈತೆ ಅನ್ಕೊಂಡ್ವಿ. ಬಟ್ ಹೋದ್ವಿ ಫ್ರೆಂಡ್ಸ್. ಗಂಗಮ್ಮನ ಚೆನ್ನಾಗಿ ಮಾಡಿದ್ವಿ. ಆಮೇಲೆ ನಮ್ದು ದೇವ್ರದ್ದು 3 ವರ್ಷ ಅಭಿಷೇಕ ಆಯ್ತು, ಇದು ಲಾಸ್ಟ್ ವರ್ಷ ಫ್ರೆಂಡ್ಸ್. ಹಂಗಾಗಿ ಅಭಿಷೇಕಕ್ಕೂ ತುಂಬಾ ಹೆಲ್ಪ್ ಆಯ್ತು, ತುಂಬಾ ಖುಷಿ ಆಯ್ತು ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ, ಮೇಲೆಲ್ಲ ನೀರು ತುಂಬಾ ಚೆನ್ನಾಗಿ ಅನ್ಸುತ್ತೆ ಫ್ರೆಂಡ್ಸ್. ಮಳೆ ಬಂದಿದ್ದಕ್ಕೂ ತುಂಬಾ ಚೆನ್ನಾಗಿ ಎಂಜಾಯ್ನೂ ಮಾಡಿದ್ವಿ, ಪೂಜೆನೂ ಚೆನ್ನಾಗಿ ಮಾಡಿದ್ವಿ. ನೋಡಿ ಫ್ರೆಂಡ್ಸ್, ನಾವೆಲ್ಲ ಸ್ನಾನ ಮಾಡ್ತಾ ಇದ್ದೀವಿ. ನನ್ನ ಮಗ ವಿಡಿಯೋ ಮಾಡ್ತಾ ಇದ್ದಾನೆ.
ತುಂಬ ಭಯ ಆಗ್ತಿತ್ತು ಫ್ರೆಂಡ್ಸ್ ಒಂದೇ ಸರಿ. ಆಮೇಲೆ ಪಾಚಿ ಎಲ್ಲ ಗಟ್ಟಿ ಇರುತ್ತಲ್ವಾ, ಕಾಲು ಜಾರ್ ಬೀಳುತ್ತೆ ಅನ್ನೋ ಭಯ ಫ್ರೆಂಡ್ಸ್. ಆಮೇಲೆ ಗಂಡು ಮಕ್ಕಳೆಲ್ಲಾನು ಅವರಿಗೆ ಸ್ವಲ್ಪ ಭಯ ಕಮ್ಮಿ, ಹೆಣ್ಮಕ್ಳಿಗೆ ತುಂಬ ಭಯ ಅಲ್ವಾ, ಹಾಗಾಗಿ ನಾವು ಹೆದರ್ತಿದ್ವಿ. ಬಟ್ ಅಲ್ಲೆಲ್ಲ ತುಂಬ ಚೆನ್ನಾಗಿ ಸ್ನಾನನೂ ಮಾಡ್ತಾಯಿದ್ರು. ಬಟ್ ನಾವು ಸ್ನಾನಕ್ಕೆ ಹೋದಾಗ ತುಂಬ ಕಮ್ಮಿ ಜನ ಇದ್ರು ಫ್ರೆಂಡ್ಸ್. ಆಮೇಲೆ ಬರ್ತಾ ಬರ್ತಾ 10:30 11 ಗಂಟೆ ಸುಮಾರು ತುಂಬ ಜನ ಆಗಿತ್ತು ಫ್ರೆಂಡ್ಸ್. ಇವಾಗ ಸ್ನಾನ ಆಯಿತು ಫ್ರೆಂಡ್ಸ್. ನಾವು ರೂಮಿಗೆ ಹೋಗ್ಬಿಟ್ಟು ಬಟ್ಟೆ ಚೇಂಜ್ ಮಾಡೋಣ, ಇಲ್ಲೆಲ್ಲ ತುಂಬ ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ರೂಮಿಗೆ ಹೊರಟ್ವಿ ಫ್ರೆಂಡ್ಸ್. ರೂಮಲ್ಲಿ ಹೋಗ್ತಾ ನೋಡಿ ಫ್ರೆಂಡ್ಸ್, ಇವಾಗ ಆಲ್ರೆಡಿ ತುಂಬ ಜನ ಆಗ್ತಿದ್ದಾರೆ. ನಾವು ಸ್ನಾನ ಮಾಡಿ ಎದ್ದೇಳೋ ಅಷ್ಟರಲ್ಲಿ ಜನ ಜಾಸ್ತಿ ಆಗೋಗಿತ್ತು. ಹಾಗಾಗಿ ನಾವು ಹೊರಟ್ವಿ ಫ್ರೆಂಡ್ಸ್. ಆಮೇಲೆ ಗಂಗಮ್ಮನ ಮಾಡೋಕ್ಕೆ ತುಂಬ ಲೇಟ್ ಆಗುತ್ತೆ ಅಂತ ಗಂಡ್ಮಕ್ಳೆಲ್ಲ ಸ್ಟಾರ್ಟ್ ಮಾಡೇ ಬಿಟ್ಟಿದ್ರು ಅಭಿಷೇಕ ಮಾಡಲಿಕ್ಕೆ. ನಾವು ಸ್ನಾನ ಮಾಡಿ ಸೀರೆಗೆಲ್ಲ ಉಟ್ಕೊಂಡು ಹೋಗೋ ಅಷ್ಟೊತ್ತಿಗೆ ಅರ್ಧ ಅಭಿಷೇಕ ಆಗಿತ್ತು, ಇನ್ನೊಂದು ಸ್ವಲ್ಪ ಇತ್ತು. ಅದೇ ಸ್ವಲ್ಪ ಇರೋ ಅಭಿಷೇಕನೇ ನಾನು ವಿಡಿಯೋ ಮಾಡಿಕೊಂಡೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಮೂರನೇ ವರ್ಷದ ಅಭಿಷೇಕ ಫ್ರೆಂಡ್ಸ್. ಲಾಸ್ಟ್ ವರ್ಷ ಬಾದಾಮಿ ಬನಶಂಕರಿ ಫ್ರೆಂಡ್ಸ್, ನಮ್ಮ ಮನೆದೇವರು ಬನಶಂಕರಮ್ಮಂದು ಅಭಿಷೇಕ ಮಾಡ್ತಾ ಇರೋದು. ಅಭಿಷೇಕ ಮಾಡುವಾಗ ಈ ಕಡೆ ಎರಡೂ ಕಡೆ ಆನೆ ಸೊಂಡ್ಲಲ್ಲಿ ನೀರು ಬರುತ್ತಲ್ಲ ಫ್ರೆಂಡ್ಸ್, ಅದು ಫ್ರೆಂಡ್ಸ್ ಅದು ಸಹಿತ ಕಾಣ್ತಾ ಇರ್ಲಿಲ್ಲ, ಅಷ್ಟಕ್ಕಷ್ಟೇ ಕಾಣ್ತಾ ಇದ್ದಿದ್ದು. ನೋಡ್ತಾ ಇದ್ದೀರಲ್ಲ, ಅಷ್ಟೇನು ಜಾಸ್ತಿ ಕಾಣ್ತಾ ಇರ್ಲಿಲ್ಲ. ನೀರು ತುಂಬಾ ಜೋರು ಇರೋದ್ರಿಂದ ನಾವು ಈ ಕಡೆ ಗಂಗಮ್ಮನ್ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಇಬ್ರು ಕಳಸ ಎರಡು ಗಂಗಮ್ಮ ಅನ್ನೋ ಥರ ನಾವು ಎರಡು ಈ ಕಡೆ ಗಂಗಮ್ಮನ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ವಿ. ಅವರೆಲ್ಲ ಕಡೆ ಅಭಿಷೇಕ ಮಾಡ್ಕೊಳ್ತಿದ್ರು, ನಾವು ಈ ಕಡೆ ಗಂಗಮ್ಮನ್ ಮಾಡ್ಕೊಳ್ತಾ ಇದ್ವಿ. ಇವಾಗ ಲಾಸ್ಟ್ ಅಲ್ಲಿ ಎಳನೀರು ಲಾಸ್ಟ್ ಅಂತ ಹೇಳ್ಬಿಟ್ಟು ಇವರಿಲ್ಲಿ ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು. ಇಲ್ಲೂ ಸಹಿತ ತುಂಬಾ ಚೆನ್ನಾಗಿ ಅಭಿಷೇಕ ಆಗಿರ್ಬೋದು, ಪ್ರತಿಯೊಂದು ತುಂಬಾ ಚೆನ್ನಾಗಾಯ್ತು ಫ್ರೆಂಡ್ಸ್. ಮಳೆ ಇದ್ರೂನು ನಾವು ಪೂಜೆ ಮಾಡುವಾಗ್ಲೂ ಸ್ವಲ್ಪ ಜಿಗುರು ಬರ್ತಾನೆ ಇತ್ತು ಫ್ರೆಂಡ್ಸ್. ಎಲ್ರಿಗೂ ಅಕ್ಷತೆ ಕಾಳು ಕೊಡ್ರಿ, ಲಾಸ್ಟ್ ಆಯ್ತು ಅಂತ ಹೇಳ್ಬಿಟ್ಟು ಅಕ್ಷತೆ ಕಾಳು ರೆಡಿ ಮಾಡ್ತಾ ಇದ್ರು.
ಇವಾಗ ನಮ್ಮ ಮನೆಯವರು ಮತ್ತು ನಮ್ಮ ಮಾವ ಒಬ್ಬರು ಎಡೆ ತರ್ಲಿಕ್ಕೆ ಹೋಗಿದ್ರು ಫ್ರೆಂಡ್ಸ್. ಬರ್ತಾ ಇದ್ದಾರೆ ಎಡೆ ತಗೊಂಡು. ಗಂಗಮ್ಮಗೂ ಮತ್ತು ಅಭಿಷೇಕ ಮಾಡಿದಂತಹ ನಮ್ಮ ಬನಶಂಕರಿಗೂ ತೊಟ್ಟೋಳ್ಗೆ ಮತ್ತು ಗೋಧಿ ಪಾಯಸ, ಚಿತ್ರಾನ್ನ ಈ ಥರ ಎಲ್ಲ ಮಾಡಿದ್ವಿ ಫ್ರೆಂಡ್ಸ್. ಭಟ್ರು ಕರ್ಕೊಂಡೋಗಿ ಮಾಡಿಸಿದ್ವಿ. ಹಾಗಾಗಿ ಅವರು ರೆಡಿ ಮಾಡ್ಕೊಂಡಿರೋಂಥ ಎಡೆನ ತೆಗೆದುಕೊಂಡು ಬಂದರು. ಎಡೆ ತೊಗೊಂಬಂದು ಕೊಟ್ಟು ನನ್ನ ಮಗನ ಬರಲ್ಲ ಅಂತಿದ್ದೆ, ಅಂದರೆ ಭಯ ಆಗ್ತಿದೆ ಅಂದಿದ್ದಕ್ಕೆ ಅಣ್ಣ ಕರ್ಕೊಂಬಂದು ಈ ಕಡೆ ಬಿಟ್ಟರು ದೇವಸ್ಥಾನಕ್ಕೆ. ಇವಾಗ ನಂತರ ಲಾಸ್ಟ್ ಪೂಜೆನ ಎಂಡ್ ಮಾಡ್ತಾ ಇದ್ರು ಫ್ರೆಂಡ್ಸ್. ಆವಾಗ ಇದು ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಅಕ್ಷತೆ ಕಾಳನ್ನು ಹಾಕಿ ಎಳನೀರಿನ ಅಭಿಷೇಕನ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಗ್ಲಾಸ್ ಹಿಡ್ಕೊಂಡು ಎಳ್ನೀರನ್ನ ಹಾಕಿದ್ರು. ಅಭಿಷೇಕ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೋತೀನಿ. ನಮ್ಮ ಫ್ಯಾಮಿಲಿಗೂ ಒಳ್ಳೇದು ಮಾಡಲಿ, ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಂತರ ಅಭಿಷೇಕ ಎಲ್ಲ ಆಗಿ ಗಂಗಮ್ಮ ಮಾಡಬೇಕಿತ್ತು ಫ್ರೆಂಡ್ಸ್. ಬಟ್ ಅಷ್ಟರಲ್ಲಿ ಒಂದು ಸ್ವಲ್ಪ ಒಳಗಡೆ ಹೋಗಿ ಬಂದು ಗಂಗಮ್ಮನ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ತಿರುಪತಿ ದೇವಸ್ಥಾನದ ಒಳಗಡೆ ಬಂದ್ವಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾವು ಎಲ್ಲ ಕಡೆ ನೀರು ಫುಲ್ಲು ಫ್ರೆಂಡ್ಸ್, ಸುಮ್ಮನೆ ನೀರು ಹರಿತಾನೆ ಇತ್ತು. ನೋಡಿ ಫ್ರೆಂಡ್ಸ್, ಇವಾಗ ತಿರುಪತಿ ದೇವರ ದರ್ಶನ ತುಂಬ ಚೆನ್ನಾಗಿ ಪೂಜೆನೂ ಮಾಡಿದ್ರು ಫ್ರೆಂಡ್ಸ್ ಅಲ್ಲಿ. ತುಂಬ ಖುಷಿ ಆಯಿತು, ದೇವ್ರ ದರ್ಶನನೂ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್ ಒಳಗಡೆನೂ. ಹಾಗೆ ಇರಲಿ ಅಂತ ನಮ್ಮದೊಂದು ವಿಡಿಯೋ, ನಮ್ಮದೊಂದು ಫೋಟೋ, ನಾವು ಹೋಗಿದ್ವಿ ಲಾಸ್ಟಲ್ಲಿ ಅಂತ ಹೇಳ್ಬಿಟ್ಟು ಒಂದು ಫೋಟೋ ಹೊಡೀರಿ ಅಂತ ಕೊಟ್ಟು ವಿಡಿಯೋನ ಮಾಡಿಸ್ಕೊಂಡ್ವಿ ಫ್ರೆಂಡ್ಸ್. ನಂತರ ನಾವು ಗಂಗಮ್ಮನ ತೊಗೊಂಡು ಬರ್ಬೇಕಾದ್ರೂ ಒಂದು ವಿಡಿಯೋ ಇರಲಿ ಅಂತ ಹೇಳಿ, ಬಟ್ ತುಂಬ ನೀರಿತ್ತು ಫ್ರೆಂಡ್ಸ್. ಗಂಗಮ್ಮನ ಇಟ್ಕೊಂಡು ಬರೋ ಅಷ್ಟರಲ್ಲಿ ತುಂಬಾ ಭಯ ಆಗ್ತಿತ್ತು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಬಟ್ ಆದರೂ ತುಂಬ ಭಯನೂ ಆಗ್ತಾ ಇತ್ತು. ಅವ್ರ ಸ್ವಾಮಿ ಬಂದು ಬರೋಕ್ಕಾಗಲ್ಲ, ಅಲ್ಲೇ ಇಟ್ಕೊಳ್ಳೋದಿತ್ತು, ಕೈಯಲ್ಲಿ ಇಟ್ಕೊಂಬಂದು ಅಲ್ಲಿ ಇಟ್ಕೋಬೋದಿತ್ತು ಅಂತ ಅಂದರು. ಆಲ್ರೆಡಿ ಬೈತಾರೆ ಅಂತ ತಲೆ ಮೇಲೆ ಇಟ್ಕೊಂಡ್ಬಿಟ್ಟಿದ್ದೀವಿ. ಅವ್ರ ತಲೆ ಮೇಲೆ ಇಟ್ಕೊಂಡಿದ್ಕೇನೆ ಬೈದರು, ಬಂದು ಅಲ್ಲಿ ಇಟ್ಕೋಬೋದಿತ್ತು, ನಡ್ಕೊಂಡ್ ಬರೋಕ್ಕಾಗೋದಿಲ್ಲ ಅಂತ ಹೇಳಿ. ಬಟ್ ಆದರೂ ಏನು ತೊಂದರೆ ಇಲ್ಲದೆ ಚೆನ್ನಾಗೂ ಮಾಡ್ಕೊಂಡು ಬಂದ್ವಿ ಫ್ರೆಂಡ್ಸ್. ಇವಾಗ ಇಲ್ಲಿ ಗಂಗಮ್ಮನ ಇಟ್ಟು ಇಲ್ಲೂ ಸಹಿತ ಪೂಜೆ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಇಲ್ಲಿ ಗಂಗಮ್ಮನ ಇಟ್ಟಿದ್ದೀವಿ. ನಂತರ ಗಂಗಮ್ಮನ ಇಟ್ಟು ನಾವು ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ ಫ್ರೆಂಡ್ಸ್, ಕಟ್ಟು ಅವಳು ಒಳಗೆ ಹೋಗ್ತಾ, ನನಗೂ ಅಷ್ಟು ಗೊತ್ತಿರಲಿಲ್ಲ ಫ್ರೆಂಡ್ಸ್. ಅದೇ ಫಸ್ಟ್ ಟೈಮ್ ಅಂದರೆ ನಾವು ತುಂಬ ಚಿಕ್ಕವರಿದ್ದಾಗ ಹೋಗಿರೋದು. ಇವಾಗ ನನಗೆ ಜಾಸ್ತಿ ತಿಳುವಳಿಕೆ ಬಂದಮೇಲೆ ಅಂದರೆ ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್. ತುಂಬ ಮಳೆ ಬರ್ತಿರೋದ್ರಿಂದ ಎಲ್ಲ ಕೆಸರಾಗಿ ಹೋಗಿತ್ತು. ಚೆನ್ನಾಗಿತ್ತು. ಕಟ್ಟಿನ ಚೌಡಮ್ಮ ದೇವಸ್ಥಾನ ಫ್ರೆಂಡ್ಸ್ ಅಂತ ಹೇಳಿ ಅಲ್ಲಿಗೂ ಸಹಿತ ಕರ್ಕೊಂಡು ಹೋದ್ರು. ಇಲ್ಲೆಲ್ಲ ನಾವು ಹೊರಟ್ವಿ. ಮಕ್ಳಿಗೆ ಮಳೇಲಿ ಕುಣಿಯೋ ಆಸೆ, ನನ್ನ ಮಗ ಚೆನ್ನಾಗಿ ಕುಣಿತಾ ಇದ್ದ. ನಂತರ ನೋಡಿ ಫ್ರೆಂಡ್ಸ್, ಇದು ಕಟ್ಟು ಮಾಡುವಂತಹ ಮರ ಅಂತೆ. ಇಲ್ಲಿ ಕಟ್ಟು ಮಾಡಿರೋ ತುಂಬ ಕೆಲವೊಂದು ಇದಾವೆ ಫ್ರೆಂಡ್ಸ್. ನೋಡಿ, ನಾವಿವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಮಕ್ಕಳು, ನಮ್ಮ ಫ್ಯಾಮಿಲಿ, ನಾವು ಹೋಗಿರೋ ಪ್ರತಿಯೊಬ್ಬರು, ಫ್ಯಾಮಿಲಿ ಅನ್ನೋದಕ್ಕಿಂತ ನಾವು ಹೋಗಿರೋ ಪ್ರತಿಯೊಬ್ಬರು ಹೊರಟ್ವಿ ಫ್ರೆಂಡ್ಸ್. ಅಲ್ಲಿ ಆಲ್ರೆಡಿ ಪೂಜೆ ಮಾಡ್ತಾ ಇದ್ರು, ಹಾಗಾಗಿ ನಾವು ಸ್ವಲ್ಪ ವೆಯ್ಟ್ ಮಾಡಬೇಕಾಯ್ತು. ವೆಯ್ಟ್ ಮಾಡ್ತಾ ನಿಂತ್ಕೊಂಡ್ವಿ. ಇವಾಗ ಅವ್ರ ಪೂಜೆ ಮುಗೀತು. ಇವಾಗ ನೆಕ್ಸ್ಟು ನಮ್ಮ ಪೂಜೆ ಅಂತ ಹೇಳಿ ಒಳಗಡೆ ನಾವೆಲ್ಲ ಎಡೆ ಎಡೆ ಮಾಡ್ಕೊಂಡ್ ಬಂದಿದ್ವಾ, ಆ ಎಡೆ, ನಾವು ತಂದಿರೋ ಹಣ್ಣು ಕಾಯಿಗಳು ಪ್ರತಿಯೊಂದನ್ನು ನಾವಿಲ್ಲಿ ಅಮ್ಮಗೆ ಅರ್ಪಿಸಿದ್ವಿ ಫ್ರೆಂಡ್ಸ್. ಪೂಜೆನೂ ಮಾಡಿಕೊಟ್ರು ಪೂಜಾರು. ಇಲ್ಲೂ ಸಹಿತ ಪೂಜೆ ತುಂಬ ಚೆನ್ನಾಗಾಯ್ತು ಫ್ರೆಂಡ್ಸ್. ನಂತರ ನಾವಿಲ್ಲಿಂದ ಒಂದು ರೌಂಡ್ ಅಮ್ಮನ ದೇವರ ದೇವಸ್ಥಾನ ಸುತ್ತಾಡ್ಕೊಂಡು ಬರೋಣ ಅಂತ ಬಂದ್ವಿ. ಇಲ್ಲಿ ಜಾಸ್ತಿ ನಾನ್ ವೆಜ್ ಅನಿಸುತ್ತೆ ಫ್ರೆಂಡ್ಸ್, ಮತ್ತೆ ಹೇಳ್ಕೊಂಡಿರ್ತಾರಲ್ಲ ಅವರು. ಇವಾಗ ಇಲ್ಲಿಂದ ನಾವು ಒಂದು ರೌಂಡ್ ಸುತ್ತಾಡ್ಕೊಂಡು ಬಂದು ಹೊರಟ್ವಿ ಫ್ರೆಂಡ್ಸ್. ಮತ್ತೆ ಸೇಮ್ ನಂತರ ಇಲ್ಲಿ ಬಂದು ಎಡೆ ಎಲ್ಲ ರೆಡಿ ಇತ್ತು. ಇವರೆಲ್ಲ ಪೂಜೆ ಮಾಡಿದ್ರು ಫ್ರೆಂಡ್ಸ್. ಇವಾಗ ಆರತಕ್ಷ ಅಂದರೆ ಅಕ್ಷತೆ ಕಾಳನ್ನು ಹಾಕ್ಲಿಕ್ಕೆ ರೆಡಿ ಮಾಡ್ಕೊಂಡಿದ್ರು. ನಂತರ ಮಂಗಳಾರತಿ ಬೆಳಗ್ಬಿಟ್ಟು ಅಕ್ಷತೆ ಕಾಳನ್ನ ಹಾಕ್ಲಿಕ್ಕೆ ನಾವು ರೆಡಿ ಆದ್ವಿ. ಅಂದರೆ ನಾವು ಹೋಗಿ ಬರೋ ಅಷ್ಟರಲ್ಲಿ ಇವರೆಲ್ಲ ಪೂಜೆ ಮಾಡಿ ಸಿದ್ಧ ಮಾಡ್ಕೊಂಡಿದ್ರು ಆಲ್ರೆಡಿ ಎಡೆ ಮಾಡಲಿಕ್ಕೆ. ಎಡೆನೂ ಸಹಿತ ಮಾಡಿಕೊಟ್ಟಿದ್ವಿ ಫ್ರೆಂಡ್ಸ್. ಎಲ್ಲರಿಗೂ ಮಂಗಳಾರತಿ ಕೊಟ್ಟು ನಂತರ ಫ್ರೆಂಡ್ಸ್ ಇಲ್ಲೇ ಕೆಳಗಡೆ ತುಂಬ ಚೆನ್ನಾಗಿ ಪ್ಯಾರ್ಲು ಮರ, ಆಮೇಲೆ ಗಜನಿಂಬೆ ಮರ, ಅಂದರೆ ಕೆಳಗಡೆ ತುಂಬ ಮರಗಳು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡ್ಲಿಕ್ಕೂ ಅಷ್ಟೇ. ಆಮೇಲೆ ಬಟ್ ಅಲ್ಲೆಲ್ಲ ಕೆಳಗಡೆ ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಕಾಣ್ತಿತ್ತು. ಮಳೆ ಬೇರೆ ಇರೋದಕ್ಕೂ ಅದಕ್ಕೂ ಕೆಳಗಡೆ ನೋಡಿ ಫ್ರೆಂಡ್ಸ್, ನಾವು ಅಲ್ಲಿ ಸ್ನಾನ ಮಾಡಿದ ಕಡೆ ನೀರು ಯಾವ ರೀತಿ ಹರ್ಕೊಂಡು ಹೋಗ್ತಾ ಇದೆ ಅಂತ.
ನಾವು ಮತ್ತೆ ನಮ್ಮ ಮಕ್ಕಳು ಕರ್ಕೊಂಡು ಹೊರಟ್ವಿ ಫ್ರೆಂಡ್ಸ್. ಅಲ್ಲಿ ಪೂಜೆ ಆದಮೇಲೆ ಗಂಡು ಮಕ್ಕಳು ಊಟ ಮಾಡೋ ಅಷ್ಟರಲ್ಲಿ ನಾವು ಕೆಳಗಡೆ ಹೋಗಿ ಬರೋಣ ಅಂತ. ಏಕೆಂದರೆ ನಮ್ಮ ಮಕ್ಕಳು ಕರ್ಕೊಂಡು ಹೋಗಿರ್ಲಿಲ್ಲ, ಮಕ್ಕಳು ಹೆದರ್ತಾರೆ ಅಂತ ಹೇಳಿಬಿಟ್ಟು ನೀರಲ್ಲಿ ಬರಲಿಕ್ಕೆ. ನಂತರ ದೇವ್ರ ದರ್ಶನ ಮಾಡಿ ಹೊರಗಡೆ ಬಂದು ನೀರಲ್ಲಿ ನಿಂತ್ಕೊಂಡು ಈ ಥರ ಒಂದು ವಿಡಿಯೋ ಇರಲಿ ಅಂತೇಳಿ ವಿಡಿಯೋ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಮಕ್ಕಳು ತುಂಬ ಹೆದರುತ್ತಿದ್ರು, ತುಂಬ ನೀರಿರೋದ್ರಿಂದ ತುಂಬಾನೇ ಹೆದರುತ್ತಿದ್ರು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಂತರ ಇವಾಗ ಲಾಸ್ಟ್ ಊಟ ಎಲ್ಲ ಮುಗಿಸಿ ನಮ್ಮ ಪಲ್ಲಕ್ಕಿಯನ್ನು ಎತ್ಕೊಂಡು ಹೊರಟ್ವಿ ಫ್ರೆಂಡ್ಸ್. ಪೂಜೆ ಎಲ್ಲ ಆಗಿತ್ತು, ಊಟನೂ ಆಗೋಯ್ತು, ಮುಗೀತು. ನಮ್ಮ ಪೂಜೆನೂ ನೀಟಾಗಿ ಆಯಿತು. ಪಲ್ಲಕ್ಕಿ ಎತ್ಕೊಂಡು ನಾವೆಲ್ಲ ಹೊರಟ್ವಿ. ಹೊರಟು ಬರುವಾಗ ಅಲ್ಲಿ ಮಂಗಣ್ಣಗಳಿದ್ವು ಫ್ರೆಂಡ್ಸ್. ಮಂಗಗಳಿಗೆ ಕಡಲೆಕಾಳನ್ನ ಅಲ್ಲಿ ಪಲ್ಲಾರವಾಗಿ ಕೊಡ್ತಾ ಇದ್ರು. ಆ ಕಡಲೆಕಾಳು ನೋಡಿ ಮಂಗಗಳು ತುಂಬಾ ಇಷ್ಟಪಟ್ವು. ಹಾಗಾಗಿ ಆ ಕಡಲೆಕಾಳು ಇಸ್ಕೊಂಡ್ಬಂದು ನಾವು ಕೈಯಿಂದ ಇಟ್ಕೊಂಡು ಕೊಟ್ವಿ. ತುಂಬಾ ಚೆನ್ನಾಗಿ ಇಸ್ಕೊಂಡು ತಿಂತಾ ಇದ್ವಿ ಫ್ರೆಂಡ್ಸ್. ತುಂಬಾ ಖುಷಿ ಆಯ್ತು ನೋಡಿ ಫ್ರೆಂಡ್ಸ್. ಪಾಪ ಅಲ್ಲಿ ಏನ್ ಸಿಕ್ಕರೂ ಬಿಡೋದಿಲ್ಲ ಪಾಪ ಅನ್ಸುತ್ತೆ ಫ್ರೆಂಡ್ಸ್. ಬಟ್ ಆದ್ರೆ ಒಳಗೆಲ್ಲ ಬರ್ತಾ ಇದ್ವು. ಅವೇ ಒಳಗಡೆ ಇರೋ ಪ್ರತಿಯೊಂದು ಛತ್ರಿ ಅಂತ ಏನು ಬಿಡ್ತಾ ಇರ್ಲಿಲ್ಲ ಫ್ರೆಂಡ್ಸ್ ಸಾಮಾನುಗಳನ್ನೆಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ಲಾಸ್ಟ್ ಅಲ್ಲಿ ಮಂಗಕ್ಕೆ ಕಡಲೆಕಾಳನ್ನ ನೆನೆಸ್ಕೊಟ್ಟಿರೋ ಕಡಲೆಕಾಳನ್ನ ತಿನ್ನಿಸಿ ರಿಟರ್ನ್ ಮಾಡಿದ್ವಿ. ನಮ್ದು ದೇವ್ರ ತಂದಿರೋ ಟ್ಯಾಕ್ಟ್ರಿಗಳು ಫ್ರೆಂಡ್ಸ್ ಇವು. ಮಕ್ಕಳು ಮತ್ತು ಅದೇ ಗಂಡು ಮಕ್ಕಳು ಒಂದು ಟ್ಯಾಕ್ಟ್ರಿಲಿ, ದೇವರನ್ನ ಒಂದು ಟ್ಯಾಕ್ಟ್ರಿಲಿ ತಗೊಂಡು, ಆಮೇಲೆ ಬೈಕಲ್ಲೂ ಎರಡು ವ್ಯಾನು, ಒಂದು ಕಾರು, ಎರಡು ಟ್ಯಾಕ್ಟ್ರಿ, ಇಷ್ಟು ವೆಹಿಕಲ್ ಫ್ರೆಂಡ್ಸ್ ಬಂದಿದ್ದು. ಲಾಸ್ಟಲ್ಲಿ ಹೊರಟ್ವಿ ಫ್ರೆಂಡ್ಸ್. ದರ್ಶನ ಚೆನ್ನಾಗಾಯ್ತು, ಊಟ ಚೆನ್ನಾಗಾಯ್ತು, ಒಂಥರ ಎಂಜಾಯ್ನು ಮಾಡಿದ್ವಿ ಮಕ್ಳ ಜೊತೆ. ಒನ್ ಡೇ ಪಿಕ್ನಿಕ್ ಥರ ಆಯಿತು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಲಾಸ್ಟಲ್ಲಿ ನಾವು ಮನೆಗೆ ಹೊರಟ್ವಿ. ಮಳೆ ಇರೋದ್ರಿಂದ ತುಂಬ ಚೆನ್ನಾಗಿ ಎಲ್ಲ ಕೆಸರು ಮುಳುಗೋಗಿತ್ತು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಎಲ್ಲ ಫುಲ್ಲು ಕಾಫಿ ಎಸ್ಟೇಟ್ಗಳು ಫ್ರೆಂಡ್ಸ್. ಇವಾಗ ಲಾಸ್ಟಲ್ಲಿ ನಾನು ಹೋಗುವಾಗ ಓಪನಿಂಗಲ್ಲಿರುವಂಥ ದೇವಸ್ಥಾನದ ಓಪನಿಂಗ್ ತೆಗೆಸ್ಕೊಂಡಿರ್ಲಿಲ್ಲ, ಹಾಗಾಗಿ ಲಾಸ್ಟಲ್ಲಿ ವಿಡಿಯೋ ಹಾಕಿದ್ದೀನಿ friends. Thank you very much. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.